ಹಾಯ್ ಎಲ್ಲರಿಗೂ ನಮಸ್ಕಾರ. Welcome to Kanasu family vlog. ಇವತ್ತಿನ ಈ ಲಾಗ್ನ ಈವ್ನಿಂಗ್ದಿಂದ ಸ್ಟಾರ್ಟ್ ಮಾಡತ್ತೇನು ಮತ್ತು ಇದು ಸ್ಯಾಟರ್ಡೇ ಲಾಗ್ ಆಗೈತಿ. ಸ್ಯಾಟರ್ಡೇನ ಸಂಜಿಕ ಸಾನ್ವಿ ಏನಾದರೂ ಜ್ಯೂಸ್ ಮಾಡಿಕೊಡು ಅಂತಂದಳು. ಹಾಗಾಗಿ ಮನ್ಯಾಗ ಆ್ಯಪಲ್ ಇದ್ದು ಆ್ಯಪಲ್ ಜ್ಯೂಸ್ ಮಾಡತ್ತೀನಿ. ಸಾನು ಒಟ್ಟು ಮನ್ಯಾಗ ಏನಾರ ಏನಾರ ಕೇಳ್ಕೊತ ಇರ್ತಾಳು. ಆಕೆಗೆ ಜ್ಯೂಸ್ ಅದ ಭಾಳ ಇಷ್ಟ. ಹಾಗಾಗಿ ಆ್ಯಪಲ್ ಇದ್ದಿದ್ದು ನೋಡಿ ಮಮ್ಮಿ ಆ್ಯಪಲ್ ಜ್ಯೂಸ್ ಮಾಡು, ಆ್ಯಪಲ್ ಜ್ಯೂಸ್ ಮಾಡು ಅಂದಳು. ಹಾಗಾಗಿ ಆ್ಯಪಲ್ ಜ್ಯೂಸ್ ಮಾಡತ್ತೀನಿ. ಒಂದು 3 ಆ್ಯಪಲ್ ತೊಗೊಂಡಿದ್ದೇನು. ಸಾನುಗೂ ಮತ್ತು ರಿಯಾ, ರಿಷಿಗೆ ಇವ್ರು 3 ಜನಕ್ಕೆ ಆಗುವಷ್ಟು. ಈಗ ಫಸ್ಟಿಗೆ ಆ್ಯಪಲ್ನ ತೊಳೆದು ಅವನ್ನ ಕಟ್ ಮಾಡಿ ಮಿಕ್ಸರ್ಗೆ ಹಾಕ್ಕೊಳತ್ತೀನಿ. ಸಾನ್ವಿ ನಾ ಮಾಡತ್ತೇನಂತ ಮಾಡಿ ಕೊಡ್ತೇನು, ನೀವು ಕೂಡ್ರೋಗಿ ಹೊರಗೆ ಅಂತಂದ್ರೆ ಕೇಳಂಗಿಲ್ಲ. ಈ ಥರದ ಆಕಿ ಫೇವ್ರೇಟ್ಸ್ ಏನಾರೇ ಮಾಡತ್ತೀನಂದ್ರೆ ಅದು ಆಗೋತನಾನು ನನ್ನ ಜೊತೆನ ಕುಂತು ನಾನು ಹೆಲ್ಪ್ ಮಾಡ್ತೇನು ಹೆಲ್ಪ್ ಮಾಡ್ತೇನು ಅಂತ ಅನ್ಕೊಂತ ಇಲ್ಲಿ ಕುಂತೇಳು. ನಾನು ಇದು ಆ್ಯಪಲ್ ಜ್ಯೂಸ್ ಕಂಪ್ಲೀಟ್ ಮಾಡಿ ಆದ ನಂತರ ರಿಷಿಗೆ ರಿಯಾಗ ಹೇಳಾಕೆ ಅಷ್ಟೊತ್ತನ ಅವ್ರಿಗೆ ಹೇಳಕ್ಕೆ ಹೋಗಬೇಡ, ಇಲ್ಲಾಂದ್ರೆ ಅವರು ಇಲ್ಲೇ ಬಂದು ಕುಂತು ಬಿಡ್ತಾರು, ಮಾಡಾಕ ಡಿಸ್ಟರ್ಬ್ ಮಾಡ್ತಾರು, ಹೇಳಬೇಡ ಅಂತ ಹೇಳೀನಿ. ಆದ್ರೂ ಕೇಳಾಕಿಲ್ಲ. ಮಮ್ಮಿ ಅವ್ರಿಗೆ ಸ್ವಲ್ಪ ಹೇಳಿ ಬರ್ತೇನು, ಅವರು ಎಕ್ಸೈಟ್ಮೆಂಟ್ ಆಗ್ತಾರು, ಬರಲಿ ಬರಲಿ ಅಂತ ಅನ್ಕೊಂತ ಕುಂತಳು. ಮತ್ತು ಆಯ್ತು ಹೋಗುವ, ಹೋಗಿ ಹೇಳಿ ಬರೋಗು ಅಂತ ಅಂದಿನಿ. ಮತ್ತು ಈಕಿ ಹೋಗಿ ರಿಯಾಗ ಮತ್ತು ರಿಷಿಗೆ ಹೇಳಿ ಬಂದಳು. ನಮ್ಮ ಮನ್ಯಾಗ ನಮ್ಮ ಮಮ್ಮಿ ನಂಗೆ ಜ್ಯೂಸ್ ಮಾಡತ್ತಾಳು, ಬರ್ರಿ ಬರ್ರಿ ಅಂತ ಅಂದಳು. ಹಾಗಾಗಿ ರಿಷಿ ಮತ್ತು ರಿಯಾ ಅವರು ಬಂದು ಜಾಯಿನ್ ಆದರು. ಇಲ್ಲಿ ಆ್ಯಪಲ್ ಎಲ್ಲನೂ ಕಟ್ ಮಾಡಿ ಇನ್ನು ಒಂದೊಂದು ಅವನ್ನೆಲ್ಲಾನು ಮಿಕ್ಸರ್ ಜಾರಿಗೆ ಹಾಕತ್ತೀನಿ. ಸಾನ್ವಿ ಹೋಗಿ ಕರೆದು ಬಂದಳು. ಈಗ ರಿಯಾ ಇಲ್ಲಿ ಬಂದಿದ್ದಾಳು. ಬಂದು ನಮ್ಮನ್ನು ಕೇಳತ್ತಾಳು, ನೈಸ್ ಮಾಡಿ ಕೇಳ್ತಾಳು, ಏನು ಮಾಡತ್ತೀರಿ ಅತ್ತಿ, ಏನು ಮಾಡತ್ತಿ, ನನಗೂ ಬೇಕು ಜ್ಯೂಸ್, ನನಗೂ ಬೇಕು ಜ್ಯೂಸ್ ಅಂತ ಹೇಳತ್ತಿಳು. ಸಾನು ಇಲ್ಲಿ ಕಟ್ ಮಾಡಿ ನಾ ಇಟ್ಟಿದ್ದ ಅದ್ರೊಳಗೆ ಹಾಕೋದು ನೋಡಿ ಅತ್ತಿ ನಾ ಹಾಕ್ತೇನು ನಾ ಹಾಕ್ತೇನು ಅಂತ ಅಳಾತಿಳು. ಹಾಗಾಗಿ ತಗೋ ಒಂದೆರಡು ಪೀಸ್ ಹಾಕುವ ಅಂತಂದು ಹಾಕಿದ್ದೆಲ್ಲ ತೆಗೆದಿಟ್ಟು ಮತ್ತು ಆಕಿಗೆ ಹಾಕಕ್ಕೆ ಹಚ್ಚಿದ್ದು. ಒಟ್ಟು ಸಾನ್ವಿ ಏನು ಮಾಡ್ತಾಳೆ ಅದನ್ನು ಮಾಡತ್ತೇನಂತಾಳು. ನಮ್ಮ ಸಾನ್ವಿಗೆ ನಮ್ಮ ಮನ್ಯಾಗ ಏನೇ ಮಾಡತ್ತಿದ್ದು ಅಂದ್ರೂ ಅವ್ರನ್ನ ಕರೀಲ್ದ ಆಕಿಗೆ ಸಮಾಧಾನ ಇರಂಗಿಲ್ಲ. ಈಗ ರಿಷಿನೂ ಬಂದು ನೋಡಿ ನಾನು ಹಾಕ್ತೇನಂತಂದು ಅವನು ಹಾಕತ್ತಾನು. ಒಟ್ಟು ಅವ್ರನ್ನ ಇಬ್ರಿಗೂ ಕೊಟ್ಟು ತಿಂದ್ರನ ಈಕಿಗೆ ಸಮಾಧಾನ. ಮತ್ತು ರಿಷಿನೂ ಅಷ್ಟೆ, ಅವ್ರ ಮನ್ಯಾಗ ಏನಾರ ಮಾಡಾತಾರಂದ್ರೆ ಫಸ್ಟ್ ಬಂದು ಕರೆದು ಬಿಡ್ತಾನು, ಅಕ್ಕ ನಮ್ಮ ಮನೆಗೆ ನಡಿ, ಅಕ್ಕ ನಮ್ಮ ಮನೆಗೆ ನಡಿ, ಊಟಕ್ಕೆ ಬಾ, ಸ್ಪೆಷಲ್ ಮಾಡಿದೆವು ಹಂಗೆ ಹಿಂಗೆ ಅಂತ ಹೇಳ್ತಾನು. ಅದೇ ರೀತಿ ಸಾನುನು ಏನೇ ಮಾಡ್ರನು ತಂದಿರನು ಅವ್ರನ್ನ ಪೈಲ ಕರೆದು ಅವ್ರಿಗೆ ಕೊಡ್ತಾಳು. ಈಗ ಎಲ್ಲ ಆ್ಯಪಲ್ನ ಮಿಕ್ಸರ್ದಾಗ ಹಾಕಿ ಅದಕ್ಕೆ ಸ್ವಲ್ಪ ಸಕ್ಕರೆ ಮತ್ತು ಹಾಲು ಹಾಕತ್ತೀನಿ. ಹಾಲು ಇಷ್ಟ ಇದ್ದವ್ರು ಹಾಲು ಹಾಕ್ಕೋಬೋದು, ಇಷ್ಟ ಇರಲಿಲ್ಲ ಅಂದ್ರೆ ಸ್ಕಿಪ್ ಮಾಡ್ಬೋದು. ಬರೀ ಆ್ಯಪಲ್ನ ಸಕ್ಕರೆ ಮತ್ತು ಕೋಲ್ಡ್ ವಾಟರ ಇಲ್ಲ ಐಸ್ ಕ್ಯೂಬ್ಸ ಯೂಸ್ ಮಾಡೋದ ಮತ್ತು ಸ್ವಲ್ಪ ಏಲಕ್ಕಿ ಹಾಕೋದ. ನನ್ನ ಹತ್ರ ಇಲ್ಲಿ ನಮ್ಗೆ ಇವತ್ತು ಏಲಕ್ಕಿ ಇರಲಿಲ್ಲ, ಮುಗಿದಿದ್ದು, ಹಾಗಾಗಿ ಏಲಕ್ಕಿ ಹಾಕಲಿಲ್ಲ. ಈಗ ಅಷ್ಟೂ ಮಿಕ್ಸ್ ಮಾಡ್ಕೊಳತ್ತೀನಿ. ಒಬ್ಬೊಬ್ಬರು ಆ್ಯಪಲ್ ಜ್ಯೂಸ್ ಮಾಡ್ಬೇಕಂದ್ರೆ ಆ್ಯಪಲದ ಮ್ಯಾಗಿಂದ ತಾಟಿ ಎಲ್ಲ ತೆಗೆದು ಓನ್ಲಿ ಒಳಗಿಂದ ಅಷ್ಟೇ ತೊಗೊಂಡು ಮಿಕ್ಸರ್ ಮಾಡಿ ರುಬ್ಬಿ ಇದನ್ನು ಮಾಡ್ತಾರೆ. ನಾ ಏನು ಹಂಗೆ ಮಾಡಂಗಿಲ್ಲ, ಯಾಕಂದ್ರೆ ಆ್ಯಪಲ್ ತಿನ್ಬೇಕಾದ್ರೂ ಅದನ್ನು ಸಪ್ಪೆ ಸಮೇತನ ತಿಂತಿರ್ತೀವಿ. ಅಂದ ಬಳಕ ಸುಮ್ಮ ಅದನ್ನು ಮತ್ತೆ ಕಟ್ ಮಾಡಿ ಯಾಕಾದ ಯಾರಾದರೂ ಪೇಷಂಟ್ಸ್ ಅದ ಇದ್ದರು ಅಥವಾ ಏನಾರು ಪ್ರಾಬ್ಲಮ್ ಇತ್ತಂದ್ರೆ ಅವಾಗಷ್ಟೇ ಅದನ್ನು ಮ್ಯಾಗಿನ ಸಪ್ಪೆ ಅದ ತೆಗೆದು ಒಳಗಿನ ಗರ್ಭ ಅಷ್ಟೇ ಮಿಕ್ಸಿ ಮಾಡಿ ಕೊಟ್ರೆ ನಡಿತೈತಿ. ಈಗ ಈ ಥರ ಮನೆ ಮಂದಿ ಎಲ್ಲ ಕುಡಿಯತ್ತಿದ್ದು ಮಾಡತ್ತಿದ್ದು ಅಂದ್ರೆ ಪೂರ್ತಿ ಹಣ್ಣನ್ನು ಕಟ್ ಮಾಡಿ ತೊಳೆದು ಹಾಕಿ ಮಾಡ್ರೆ ರುಚಿ ಇರ್ತೈತಿ. ಮತ್ತು ಸ್ವಲ್ಪ ಇದಕ್ಕೆ ಐಸ್ ಕ್ಯೂಬ್ಸ ಅಥವಾ ಕೋಲ್ಡ್ ವಾಟ್ರ್ ಹಾಕಿ ಫ್ರಿಜರ್ದಾಗ ಇಟ್ಟು ಸ್ವಲ್ಪ ಕೋಲ್ಡ್ ಮಾಡ್ಕೊಂಡು ಕುಡಿದು ಅಂದ್ರೆ ಟೇಸ್ಟ್ ಬರ್ತೈತಿ. ನಾ ಏನು ಮಾಡೀನಿ ಅಂದ್ರೆ ಇದು ನಮ್ಮ ಹುಡುಗರಿಗೆ ಕೋಲ್ಡ್ ವಾಟರ್ ಫ್ರೀಝರ್ದಾಗ ಇಡೋ ತನಕನೂ ಇವ್ರಿಗೇನು ವೇಟಿಂಗ್ ಇರಂಗಿಲ್ಲ. ಹಾಗಾಗಿ ಸ್ವಲ್ಪ ಐಸ್ ಕ್ಯೂಬ್ಸ್ನ ತೊಗೊಂಬಂದು ಹಾಕೀನಿ. ಹಾಗಾಗಿ ನಮ್ಮ ಜ್ಯೂಸ ಸ್ವಲ್ಪ ಕೋಲ್ಡಾಗಿ ಇತ್ತು. ಇವರಿಗೆ ನಾವು ಮಾಡಿದ ನಂತರ ಫ್ರಿಜ್ನಾಗ ಇಡ್ತೇನೆ ಸ್ವಲ್ಪ ಕೋಲ್ಡ್ ಆಗೋ ತನಕ ಅಂದ್ರೆ ಇವ್ರು 20 ಸಲ ಹೋಗಿ ಫ್ರಿಜ್ ಓಪನ್ ಮಾಡಿ ನೋಡಿ ನೋಡಿ ಇದನ್ನು ಮಾಡ್ತಾರೆ. ಹಾಗಾಗಿ ಐಸ್ ಕ್ಯೂಬನ್ನ ಮತ್ತು ಬೆಳಿಗ್ಗೆನ ಹಾಕಿಟ್ಟಿನಿ ರೆಡಿ ಆಗಕ್ಕೆ. ಐಸ್ ಕ್ಯೂಬ್ಸನ್ನ ಹಾಕಿ ಮತ್ತು ಇದ್ರೊಳಗೆ ಮಿಕ್ಸಿ ಮಾಡಿನಿ. ಹಾಗಾಗಿ ಜ್ಯೂಸ್ ನಮ್ಮದು ಕೋಲ್ಡಾಗಿತ್ತು. ಈಗಿಷ್ಟು ಮಾಡಿದ ತಕ್ಷಣ ನಮ್ಮದು ಆ್ಯಪಲ್ ಜ್ಯೂಸ ರೆಡಿ ಆಗ್ತೈತಿ. ಇದು ಒಂದು ಆ್ಯಪಲ್ ಜ್ಯೂಸಿಗೆ ನೋಡಿ ಎಷ್ಟು ಜನ, ಇವ್ರು ಮೂರು ಜನ ಇಲ್ಲೇ ನಿಂತಿದ್ದರು. ಮತ್ತು ದುಂಬಡಿ ಹಾಕೋದು, ಕಾಡೋದು, ಒಬ್ರಿಗೊಬ್ರು ಜಗಳ ಮಾಡೋದು ಎಲ್ಲ ಮಾಡ್ಕೊತ ನಿಂತಿದ್ದರು. ಸಾನು ಒಟ್ಟು ಏನು ಮುಟ್ಟುತ್ತಾಳು ಅದನ್ನು ರಿಷಿ ನಾನು ಮಾಡ್ತೇನೆ ನಾನು ಮಾಡ್ತೇನೆ ಅಂತ ಅಂತಾನು. ರಿಯಾನು ನಾನು ಮಾಡ್ತೇನೆ ನಾನು ಮಾಡ್ತೇನೆ ಅಂತಾಳು. ಮತ್ತು ಹೊರಗೆ ಹೋಗ್ರಿ ನಾ ಎಲ್ಲ ಹಾಕಿ ನಿಮಗೆ ತಂದು ಕೊಡ್ತೇನಂದ್ರೂ ಕೇಳಂಗಿಲ್ಲ. ಇಲ್ಲೇ ಶುಗರ ಆಗೈತೇನು ಟೇಸ್ಟನ್ನು ಮಾಡಿ ನೋಡಾತೀನಿ. ಶುಗರ್ ಎಲ್ಲ ಬರೋಬ್ಬರಿ ಐತಿ, ಇನ್ನು ಹಾಕಿ ಕೊಡ್ತೇನು ಕುಡೀರಿ ಅಂತ ಹೇಳಿ ಇವ್ರ ಮೂರು ಮಂದಿಗೆ ಪೈಲ ಹಾಕಿ ಕೊಡಾತೀನು. ಈಗ ಮೂರು ಮಂದಿ ತೊಗೊಂಡ ಹೊರಗೆ ಕುಂತ ಕುಡಿಯೋಗ್ರಿ ಅಂತ ಹೇಳಿ ಮೂರು ಮಂದಿ ಹೊಂಟ್ರಿ. ಈಗ ಹೊರಗೆ ಹಾಕಿ ಕೊಟ್ಟೀನಿ ಹಾಲ್ದಾಗ ಕುಂತು ಕುಡಿಯಾಕ. ಚಲೋ ಆಗೈತಿ, ಟೇಸ್ಟ್ ಆಗೈತಿ ಅಂತ ಹೇಳಿರು.
ಇದು ನೆಕ್ಸ್ಟ್ ಸಂಡೇ ಮಾರ್ನಿಂಗ ಕಿಚನ್ ಎಲ್ಲ ಕ್ಲೀನ್ ಮಾಡ್ಕೋಬೇಕಂತ ಇತ್ತು. ಹಾಗಾಗಿ ಇನ್ನು ನಮ್ಮ ತಂಗಿ ಮದ್ವೆಗೆ ಓನ್ಲಿ ಒಂದೇ ವಾರ ಉಳಿದಿತ್ತು. ಮತ್ತು ಮನೆಗೆ ಪೌನೇರದ ಬರೋರು ಮಾಡೋರು. ಮತ್ತು ಕಿಚನ್ ಸ್ವಲ್ಪ ಧೂಳಾಗಿತ್ತು. ಹಾಗಾಗಿ ಕಿಚನ್ದಾಗ ಮತ್ತು ಬೇರೆ ಬೇಡದೇ ಇರೋ ವಸ್ತು ಎಲ್ಲ ಸ್ವಲ್ಪ ಕೆಳಗಡೆ ಬಂದಿದ್ದು. ಈಗ ರೀಸೆಂಟಾಗಿ ಸಾನುನ ಬರ್ತ್ಡೇ ಫಂಕ್ಷನ್ದಾಗಲಿ ಮತ್ತು ಇವು ಪೂಜಾ ಅದು ಇದು ಎಲ್ಲ ಇದ್ದಾಗ ಈಗ ಅವು ಯಾವ್ಯಾವ ಕೆಳಗೆ ಇಳಿಸಿದ್ದಿಲ್ಲ ಆ ಸಾಮಾನೆಲ್ಲ ಅವತ್ರ ಜಾಗಕ್ಕೆ ಮ್ಯಾಗ ಇಡೋನು ಮತ್ತು ಸ್ವಲ್ಪ ಎಲ್ಲ ಸೆಲ್ಫ್ ಎಲ್ಲ ಒರೆಸ್ಕೊಂಡು ಕ್ಲೀನ್ ಮಾಡೋನು. ಮತ್ತು ಆಗಂಗಿಲ್ಲ ಅಂತ ಹೇಳಿ ನಾನು ಅತ್ತಿರಿಬ್ಬರು ಬೆಳಿಗ್ಗೆ ಎದ್ದ ತಕ್ಷಣ ಅಡ್ಗೆ ಮಾಡಿ ಆನಂತರ ಸೆಲ್ಫ್ ಅಡ್ಗೆ ಕೊಲೆ ಎಲ್ಲ ಪೂರ್ತಿ ಕ್ಲೀನ್ ಮಾಡೋದು ಡಿಪಾರ್ಟ್ಮೆಂಟ ಮತ್ತು ಕೆಲಸ ತೊಗೊಂಡು ಇಲ್ಲಿ ನಮ್ಮ ಮ್ಯಾಗ ಎಲ್ಲ ಸಾಮಾನು ನಮ್ಮ ಅತ್ತಿರು ಕೆಳಗೆ ಇಟ್ಕೊಂಡು ಅವನ್ನ ಸಾಮಾನುಗಳು ಒರ್ಸಾತಿರು. ನಾನಿಲ್ಲಿ ಎಲ್ಲ ಸೆಲ್ಫನ್ನ ಕ್ಲೀನ್ ಮಾಡಾತೀನಿ. ಮೊನ್ನೆನ ದೀಪಾವಳಿ ಟೈಮ್ಗೆ ಮನೆ ಎಲ್ಲಾನ ಜಾಡಿಸಿ ಕ್ಲೀನ್ ಮಾಡಿದ್ದು. ಈಗೂ ಸ್ವಲ್ಪ ಮದುವೆಗೆ ಹಾಲದ ಇನ್ನೊಂದು ಸ್ವಲ್ಪ 2 ದಿವ್ಸ ಬಿಟ್ಟು ಅದನ್ನು ಕ್ಲೀನ್ ಮಾಡಕ್ಕೆ ಬರ್ತೈತಿ. ಕಿಚನ ಸಾನು ನಾನು ಕೂಡಿ ರೂಮ್ ಅಂತೂ ಅವಾಗವಾಗ ಸ್ವಚ್ಛ ಮಾಡ್ಕೊಂಡಿರ್ತೀವಿ. ಕಿಚನ್ ಅಷ್ಟೇ ಉಳಿದಿತ್ತು. ಸೊ ಕಿಚನ್ನ ಹತ್ತಿರ ನಾನು ಇವತ್ತು ಸಂಡೇ ಸುಟ್ಟಿ ಕೊಟ್ಟಿದ್ದಾರೆ, ಬರ್ರಿ ಇವತ್ತು ಕ್ಲೀನ್ ಮಾಡೋಣ ಅಂತಂದು ಎಲ್ಲ ಸೆಲ್ಫ ಮತ್ತು ಪೂರ್ತಿ ಅಡುಗೆ ಕೊಲೆ ಪೂರ್ತಿ ಅಂದ್ರೆ ಪೂರ್ತಿ ಕ್ಲೀನ್ ಮಾಡಿದ್ದು. ಪ್ರತಿ ಸಂಡೇ ಎಲ್ಲೇರೆ ಶಾಪಿಂಗ ಏನಾರೇ ತರೋದು ಮಾಡೋದು ಎಲ್ಲರೇ ವಾರ ಸಂಡೇ ಎಲ್ಲರೇ ಇರತ್ತಿತ್ತು. ಈ ಸಲ ಸಂಡೇ ಏನು ಪ್ರೋಗ್ರಾಮ್ ಬೇಡ ಅಂತ ಹೇಳಿ ಮನ್ಯಾಗ ಕುಂತು ಇದನ್ನು ಕಂಪ್ಲೀಟ್ ಕ್ಲೀನ್ ಮಾಡ್ಕೊಳತ್ತಿದ್ದು. ನಮ್ಮ ಸಾನು ಲೇಟ್ ಮಾಡಿ ಎದ್ದು ಏನು ಮಾಡತ್ತೀರಿ ಅಂತಂದು ಬಂದು ಇಲ್ಲಿ ಕುಂತು ಎಲ್ಲ ನೋಡಾತಿಳು. ಬೇಗ ಬ್ರಷ್ ಮಾಡಿ ಮುಖದ ತೊಳ್ಕೊಂಡು ನೀನು ಬಾ ನಮಗೆ ಸ್ವಲ್ಪ ಹೆಲ್ಪ್ ಮಾಡು ಏನಾರೇ ಸಾಮಾನು ತೆಗಿಯಾಕೆ ಅಂತನ್ನಿ. ಹ್ಞೂ ಅಂತಂದು ಇಲ್ಲಿ ಆಕಿನೂ ಸಣ್ಣ ಸಣ್ಣ ಚಮಚೆ ಏನೇನಿದಾವೆ ಅವನ್ನೆಲ್ಲ ನೋಡ್ಕೊತನ ಹೆಲ್ಪ್ ಮಾಡು ಅಂತಂದ್ರೆ ಆಕೆ ಸಪ್ರೇಟ್ ಆಟ ಆಡ್ಕೊತನ ಕೂತಳು. ಇದು ಹೊಸದೈತಿ ಅದು ಹಳೇದೈತಿ ಹಂಗು ಹಿಂಗು ಅಂತ ಅನ್ಕೊಂತ ಅವನ್ನೆಲ್ಲ ನಾವು ಈ ಕಡೆ ಇಟ್ಟಿದ್ದು ಆಕೆ ತೆಗ್ದು ತೆಗ್ದೆಲ್ಲ ದಂಡಿಗೆ ಇಡಾತಿಳು. ಮಮ್ಮಿ ಇದನ್ನು ಯೂಸ್ ಮಾಡಕ್ಕೆ ತಗೋ ಅದನ್ನು ತಗೋ ಅಂತಂದ. ಯಾವುದು ಬೇಡ ಎಲ್ಲ ಮ್ಯಾಗ ಇಡಾತೀವಿ ತಡಿ ಅಂತನ್ನಿ. ನಮ್ಮ ಅತ್ತೀರಿ ಒಂದು ಡಬ್ಬಿಗಳೆಲ್ಲಾನು ಒರೆಸ್ಕೊಂಡು ನನಗೆ ಕೊಡಾತಿರು ಮ್ಯಾಗ ಒಂದೊಂದು ಇಡು ಸರೋಜ ಅಂತಂದ. ನಂಗೆ ಸ್ಪೆಷಲಿ ಕಿಚನ್ ಕ್ಲೀನ್ ಇದ್ರನ ಭಾಳ ಇಷ್ಟ ಆಗ್ತೈತಿ. ಕಿಚನ್ ಕ್ಲೀನ್ ಇರಲಿಲ್ಲ ಅಂದ್ರೆ ಒಟ್ಟು ಅಲ್ಲಿ ಹೋಗಾಕ ಮನಸ್ಸು ಬರಂಗಿಲ್ಲ, ಅಡ್ಗೆ ಮಾಡಕ್ಕೆ ಮನಸ್ಸು ಬರಂಗಿಲ್ಲ. ಹಾಗಾಗಿ ನನಗೆ ಕಿಚನ ಮತ್ತು ಮೇನ್ ಬರ್ಷನ್ ಕಟ್ಟಿ ಕ್ಲೀನ್ ಇರಬೇಕು. ಇವತ್ತು ಪೂರ್ತಿ ಎಲ್ಲ ಕಿಚನ್ ಕ್ಲೀನ್ ಆಗಿದ್ದಕ್ಕೆ ಭಾಳ ಖುಷಿ ಆಯಿತು, ಸಮಾಧಾನ ಆಯಿತು ಮತ್ತು ಚಂದ ಅನ್ಸಾಕಡಿತು. ಸ್ವಚ್ಛ ಇತ್ತಂದ್ರೆ ಮನೆ ನೋಡಾಕ ಮತ್ತು ಸ್ವಲ್ಪ ಶಾಂತ ಅನಿಸ್ತೈತಿ, ಮನಸ್ಸಿಗೆ ನೆಮ್ಮದಿನೂ ಸಿಗ್ತೈತಿ, ಪೀಸ್ಫುಲ್ ಆಗಿರ್ತೈತಿ. ಮತ್ತು ಗಲೀಜು ಗಲೀಜು ಅಲ್ಲಿದಲ್ಲೇ ಅಲ್ಲಿದ್ದು ಇತ್ತಂದ್ರೆ ನಮ್ಗೆ ಒಂಥರ ಥರ ಅನಿಸ್ತೈತಿ ಮತ್ತು ಮನಸ್ಸಿಗೂ ನೆಮ್ಮದಿ ಇರಂಗಿಲ್ಲ. ಸೊ ನಾವು ಇರೋ ಜಾಗ ಎಲ್ಲ ನೀಟಾಗಿ ಕ್ಲೀನಾಗಿ ಇಟ್ಕೊಂಡು ಅಂದ್ರೆ ಚಂದ ಅನಿಸ್ತೈತಿ.
ನಾ ಎಲ್ಲ ಮ್ಯಾಗ ಇಡೋದು ನೋಡಿ ಸಾನೂನು ಈ ಸೈಡ್ ಸೆಲ್ಫ್ದೊಳಗೆ ನಾ ಸಾಮಾನು ಇಡ್ತೇನೆ ಮಮ್ಮಿ, ನನಗೆ ಹೆಂಗೆ ಹೆಂಗೆ ಬೇಕು ಅವ್ನು ಹಂಗೆ ಇಡ್ತೇನು, ಇವನ್ನ ಹಿಂಗೆ ಇಡಬೇಡ್ರಿ ಹಂಗೆ ಇಡಬೇಡ್ರಿ ಅಂತಂದು ಆಕಿಗೆ ಇಷ್ಟ ಬಂದಿದ್ದು ಸಾಮಾನೆಲ್ಲ ಕೈಗೆ ಸಿಗೋ ಹಂಗೆ ಇಟ್ಕೊಳತ್ತೇಳು. ನಾವು ಅವು ಯೂಸ್ ಆಗಂಗಿಲ್ಲ ಹೆಚ್ಚು, ಅವನು ನಾ ಬೇರೆ ಕಡೆ ಇಡ್ತೇನು ಕೆಳಗಿಳಿ ಅಂತಂದ್ರೆ ಕೇಳವಳಾಗಿಳು. ನಾ ಒಂದು ಎರಡರೆ ಸಾಮಾನು ಇಡ್ತೇನು ಇಡ್ತೇನು ಅಂತಂದು ಇಲ್ಲಿ ಮ್ಯಾಗ ಹತ್ತಿ ನಿಂತೇಳು. ಆಯಿತು ನೀ ಇಡು, ಮತ್ತು ನಾ ಆಮೇಲೆ ನಂಗೆ ಹೆಂಗೆ ಬೇಕು ಹಂಗೆ ಇಟ್ಕೋತೇನಂತ ಹೇಳಿ ಆಕಿಗೆ ಸಮಾಧಾನ ಮಾಡಿ ಒಂದೆರಡು ಸಾಮಾನು ಇಡಾಕೆ ಹಚ್ಚೀನಿ. ಈ ಲಾಗ್ನ ಇಲ್ಲಿಗೆ ಎಂಡ್ ಮಾಡತ್ತೇನು. ಎಲ್ಲರೂ ಖುಷಿ ಖುಷಿಯಾಗಿರಿ, ನಗ್ನಗ್ತಾ ಇರಿ. I hope ನಿಮ್ಗೆಲ್ಲರಿಗೂ ಈ ಲಾಗ್ ಇಷ್ಟ ಆಗೈತೆ ಅಂತ ಅನ್ಕೋತೀನಿ. ಎಲ್ಲರೂ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ. ಮತ್ತು ನಿಮ್ಮೆಲ್ಲರೂ ನಾನು ನೆಕ್ಸ್ಟ್ ಲಾಗ್ನಲ್ಲಿ ಭೇಟಿ ಆಗ್ತೀನಿ. ಅಲ್ಲಿವರೆಗೂ ಬಾಯ್ ಫ್ರೆಂಡ್ಸ್.